ನಿಮ್ಗೇನಾಗೇತ್ರಿ? ಹಂಗ್ಯಾಕ್ ಹಣಿ ಮ್ಯಾಲ್ ಕೈ ಕೊಡೋಂಗ್ ಕುಂತೀರಿ ನೀವ? ರೀ ಮತ್ತ ಇವತ್ತ ನಾವ್ ಮದ್ವಿ ಆಗಿದ್ ದಿನ ಎಷ್ಟು ಚಲೋ ಐತ್ ನೋಡ್ರಿ.
ಯಾಕ್ರಿ?
ಇವತ್ತಲ್ಲಿ ಬಾಜು ಓಣ್ಯಾಗ್ರಿ ಮತ್ತೊಂದ್ ಹೊಸ ಸಂಘ ಚಾಲು ಆಗೇತ್ರಿ.
ಹಾ,
ಮತ್ ನಾಳೆ ಬೆಳಿಗ್ರಿ ನಿಮ್ಮ ಎರಡು photo, Aadhaar card xerox, voting card xerox ಕೊಡ್ರಿ, ಅಲ್ಲಿ ಲೋನ್ ಕೊಡಾಕತ್ತಾರ್ರಿ.
ಹಲೋ ಸುರೇಶ್, ನಾ ಆಫೀಸಿಗೆ ಬರಾಕ ಒಂದು ತಾಸು ಲೇಟ್ ಆಕೈತಿ. ಸಾಹೇಬರು ಬಂದ್ರೆ ಸ್ವಲ್ಪ ಅವ್ರಿಗೆ ಹೇಳ್ತಿ. ಹಾ ಬರ್ತೇನೆ ಬರ್ತೇನೆ, ಇಲ್ಲ ಮಿಸ್ ಮಾಡಂಗಿಲ್ಲ, ಬರ್ತೇನೆ ಅಂತ. Okay okay.
Hello, excuse me, ಕೆಲ್ಸಕ್ ಹೋಗಿಲ್ರಿ? ಸುಟಿ ಮಾಡಿರಿ ನೀವತ್ತ?
ಇಲ್ರಿ, ನಾ ಕೆಲ್ಸಕ್ಕೆ ಹೋಗ್ಬೇಕೀಗ, ಸ್ವಲ್ಪ ಮನ್ಯಾಗ ಕೆಲಸ ಐತಲ್ರಿ, ಆ ಕೆಲಸ ಮುಗಿಸ್ಕೊಂಡು ನಾನು ಹೋಗ್ತೇನ್ರಿ ಆಫೀಸಿಗೆ. ಈ ಹುಡುಗಿ ನೋಡಾಕನು ಚಂದದಾಳೆ, ನನಗೆ ನೋಡಿದ್ರೆ ಯಾರು ಕನ್ಯೆ ಬಿಡಾಕತ್ತಿಲ್ಲ. ಯಾಕೆ ನಾ ಎದೆ ಹುಡುಗಿಗೆ ಕೇಳಬಾರ್ದು? ಏನಂತಾಳೋ ಏನಪ್ಪ, ಚಲೋ ಮಾತಾಡ್ತಾಳ ಅಂತ ಹೇಳಿ ನಾನು ಏನೇನೋ ತಿಳ್ಕೊಂಡೆ. ಅಂದ್ರೆ ನೀವು ಮದ್ವೆ ಹಾಕಿರೇನ್ರಿ ಅಂತ ಕೇಳಿದ್ರೆ ಆಕೆ ಏನ್ ತಿಳ್ಕೊಂತಾಳೋ ಏನ. ಇದ್ರವನ ಬ್ಯಾಚುಲರ್ ಜೀವನ ಎದಕ್ಕೂ ಬ್ಯಾಡ ನೋಡೆ. ನಮ್ಮ ಅಡಿಗೆ ನಾವು ಮಾಡ್ಕೋಬೇಕ, ನಮ್ಮ ಭಾಂಡೆ ನಾವು ತಿಳ್ಕೊಬೇಕ, ನಮ್ಮ ಅರ್ಬಿ ನಾವು ಹಾಕೋಬೇಕ. ಏನ್ ಪತಾಟ ಇದೆ, ನಮ್ಮ ಕೆಲಸ ನಾವು ಮಾಡ್ಕೋಬೇಕ. ಆಫೀಸಿಗೆ ಹೋಗಕ್ ಟೈಮ್ ಆಗೈತಿ, ಲಗು ನಾಷ್ಟ ಮಾಡಿ ಓಕೆ.
ಏನ್ ಮಾಡತ್ತೀರಿ?
ಏ ಬರ್ರಿ, ನೀವು ಅಂದ್ರಿ ನಮ್ಮ ಮನೆಗೆ ಬರ್ರಿ, ನಾಷ್ಟ ಮಾಡೋಣ ಬರ್ರಿ.
ಇಲ್ರಿ, ಈಗ ನಾನ್ ನಾಷ್ಟಾ ಮಾಡ್ಕೊಂಡ್ ಬಂದೇನ್ರಿ. ಚಾ ಕಿಟ್ಟಿದ್ದೆ ರೀ, ನಮ್ಮ ಮನ್ಯಾಗ ಹಾಲ ಖಾಲಿ ಆಗ್ಯಾವ್ರಿ. ಸ್ವಲ್ಪ ಹಾಲ್ ಇದ್ರ ಕೊಡ್ರಿ ನಿಮ್ ಮನ್ಯಾಗ.
ನಿಮ್ಗೆ ಎಷ್ಟು ಬೇಕಾ ಹಾಲು ಕೊಡ್ತೇನೆ.
ಹ್ಮ್
ನನಗೊಂದು ಮಾತು ಕೇಳ್ತೇನೆ, ನೀವು ಮತ್ತೆ ತಿಳ್ಕೊಬ್ಯಾಡ್ರಿ.
ಹೇಳ್ರಿ. ಏ ಇಲ್ಲ ಹೇಳ್ರಿ.
ನಿಮ್ಮ ಮನ್ಯಾಗ ಮಾಡೋ ಚಾ ನೀವು ನಮ್ಮ ಮನ್ಯಾಗ ಯಾಕೆ ಮಾಡಬಾರ್ದು?
ನಿಮ್ ಮನೆಗ್ ಯಾಕ್ ಮಾಡ್ಲಿರಿ ನಾ ಚಾನ? ನಮ್ ಮನ್ಯಾಗ ಸಕ್ರಿ ಚಾ ಪುಡಿ ಎಲ್ಲ ಐತಿ, ಗ್ಯಾಸ್ ಐತಿ, ನಮ್ ಮನ್ಯಾಗ ಮಾಡ್ಕೊಂಡ್ ಕುಡಿತೀನ್ರಿ ನಾನು. ನಿಮ್ ಮನ್ಯಾಗ ಯಾಕ್ ಮಾಡ್ಲಿರಿ?
ಆದ್ರೆ ನಿಮ್ಮ ಮನ್ಯಾಗ ಹಾಲಿಲ್ಲ.
ಈಗ ಹಾಲ್ ಕೊಡ್ರಿ, ಹೋಗಿ ಕುಡಿತೀನ್ರಿ ನಾನ. ಕೊಡ್ತೀನಿ ಅಂತ ಹೇಳಿ ನಮ್ ಮನ್ಯಾಗ ಮಾಡ್ರಿ ಚಾ ಅಂತ ಹೇಳಿದ್ರ ನಿಮ್ ಮನ್ಯಾಗ ನಮ್ ಮನ್ಯಾಗ ಕೆಲ್ಸ ಬಿಟ್ಟು ನಿಮ್ ಮನ್ಯಾಗ ಬಂದ್ ಕೆಲ್ಸ ಮಾಡ್ಲೇನ್ರಿ ನಾನ? ಹೆಂಗ್ ಹೇಳ್ತೀರಿ ನೀವು?
ಹೌದ್ರಿ, ನೀವು ಹೇಳಿದ್ದೆ ಕರೆಕ್ಟ್ ರೀ. ಆದ್ರೆ ಪರ್ಮನೆಂಟ್ ಕೆಲಸ ನೀವು ನಮ್ಮ ಮನ್ಯಾಗ ಯಾಕೆ ಮಾಡಬಾರ್ದು?
ಅಂದ್ರ ರೀ?
ಹ್ಮ್, ನನಗೆ ಮಾತಾಡಕ್ ನಾಚಿಕೆ ಬರಾಕ್ದ್ರಿಪ್ಪ.
ಏ ಹೇಳ್ರಿ, ನಾಚ್ಕೊಳದ್ ಯಾಕ್ರಿ?
ನೀವು ನನಗೆ ಯಾಕೆ ಮದುವೆ ಆಗ್ಬಾರ್ದು ರೀ?
ಏನ್ರಿ, ನಾ ನಿಮ್ಗ ಮದ್ವೆ ಆಗ್ಬೇಕ? ಹ್ಮ್ ಸ್ವಲ್ಪ ಹಾಲ್ ಕೊಡ್ರಿಪ್ಪ, ನಾನು ವಿಚಾರ ಮಾಡಿ ಹೇಳ್ತೇನಂತ್ರಿ.
ವಿಚಾರ ಮಾಡ್ತೀರಿ?
ಹ್ಮ್ ಮಾಡ್ತೇನ್ರಿ, ಸ್ವಲ್ಪ ಹಾಲ್ ಕೊಡ್ರಿಪ್ಪ.
ಈ ಮಾತು ಕೇಳಿ ನನಗೆ ಭಾಳ ಖುಷಿ ಆಯ್ತು ನೋಡ್ರಿ.
ನನ್ಗೂ ಖುಷಿ ಐತ್ರಿ ನೀವ್ ಹೇಳಿದ್ ಮಾತ್ ಕೇಳಿ. ಹ್ಮ್ ಆದ್ರ ನೋಡ್ರಿ, ನಮ್ಮಪ್ಪ ನಮ್ಮ ಅವ್ವಗ್ ಹೋಗಿ ನಾನ್ ಕೇಳ್ತೀನ್ರಿ ಮನ್ಯಾಗ, ಅವ್ರ ಹ್ಞೂ ಅಂದ್ರ ನಾನ್ ನಿಮಗ್ ಮದ್ವೆ ಆಗಾಕ ಒಪ್ಕೊಂತೀನ್ರಿ.
ಕರಂದ್ರಿ ರೀ?
ಹ್ಮ್, ಕರೇನ ರೀ. ಹಾ ರೀ.
ಮತ್ ನೋಡ್ರಿಪ್ಪ, ಹೆಂಗಾರ ಮಾಡಿ ನಿಮ್ಮ ಅಪ್ಪ ನಿಮ್ಮ ಅವ್ರಿಗೆ ಒಪ್ಪಿಸ್ರಿ ನೀವು.
ಹಾ, ಒಪ್ಪಸ್ತೇನ್ ತಗೋರಿ ನಾವ್ ಹೋಗಿ.
ಹ್ಞೂ ರೀ.
ನಮಗೂ ನಿನಗ್ ಮದ್ವೆ ಆಗ ಬಾಳ ಇಷ್ಟ ಐತ್ರಿ ನನಗೂ. ಈಗ ಹೋಗಿ ನಾನ್ ನಮ್ಮ ಅವ್ವ ನಮ್ಮ ಅಪ್ಪಗ ಅದನ್ನ ಹೇಳ್ತೇನ್ರಿ ನಾ.
ಹ್ಞೂ ರೀ.
ಆತ್ರಿ, ಬರ್ತೇನ್ರಿ.
ಹ್ಞೂ ರೀ. ಏನ್ ಪಹಾಡೆಲ್ಲ ಖಾಲಿ ಆದಲ್ಲ ಇದ್ರಾಗನು.
ಅವ್ವ ಅಪ್ಪಗ ಕೇಳಿ ಹೇಳ್ತೇನೆ ಅಂತ ಹೇಳಕಿ ಎರಡು ದಿನ ಆತೆ, ಏನಾಕಿದ ಪತ್ತೆನೇ ಇಲ್ಲಲ್ಲ. ನೀ ನೋಡಿದ್ರೆ ಮನ್ಯಾಗಿಂದ ಒಂದು ಗುಂಡಿ ಪೂರ ಹಾಲಕ್ಕಿಗೆ ಕೊಟ್ಟು ಕುಂತಿ.
ದೋಸ್ತೆ ಗಪ್ ಕುಂದ್ರು, ನಿನಗೇನ್ ಗೊತ್ತೈತಿ? ಆಕಿಗೂ ನನ್ ಮ್ಯಾಗ ಮನಸ್ ಬಾಳ ಐತಿ, ಅದಕ್ಕ ಆಕಿ ನಕ್ಕೊಂತ ನಾಚ್ಕೊಂತ ಹೋದ್ಲೆ. ಇದ ಮದ್ವಿ ವಿಷಯ, ಮದ್ವಿ ವಿಷಯ ಅಂತ ಹೇಳಿದ್ರೆ ಸಣ್ಣ ಮಾತಲ್ಲ. ತಂದೆ ತಾಯಿ ಕೇಳಿ ಒಂದು ನಿರ್ಧಾರಕ್ಕೆ ಬರ್ಬೇಕ. ಏನ್ ಆಕಿಗೂ ನನ್ ಮ್ಯಾಗ ಮನಸ್ ಬಾಳ ಐತಿ, ಆಕಿಗೆ ನಾ ಏನ್ ಒಂದ್ ಗುಂಡಿ ಹಾಲ್ ಕೊಟ್ಟ ವೇಸ್ಟ್ ಮಾಡಿಲ್ಲ. ಕುಚ್ ಪಾನ ಹೈ ತೋ ಕುಚ್ ಖೋನಾ ಪಡ್ತಾ ಹೈ. ಹೌದ್ ಹೋಗ್ಲಿ ಒಂದ್ ಗುಂಡಿ ಹಾಲೆ. ಓ ಲಪಂಗ್ ಮಾಲಕ, ನಿನ್ನ ಆಂಟಿ ಬರಾಕತ್ತಾಳೆ. ಏನ ಆಂಟಿ ಬರಾಕತ್ತಾಳೆ? ಯಾ ಆಂಟಿಪ್ಪ? ಆ ಯಾ ಆಂಟಿ ಅಂತ ಕೇಳ್ತಾರ ಲೋ ಲಪಂಗ್ ಮಾಲಕ, ನಿನ್ನ ಆಕಿ ಒಂದ್ ಗುಂಡಿ ಹಾಲು ಕೊಡ್ಲಿಲ್ಲ ನೀನ? ಏ ನಿಮ್ಮವನ ಆಕಿ ಆಂಟಿ ಅಲ್ಲ, ಹುಡುಗಿ ಆಕಿ. ಆಕಿ ಆಂಟಿ ಆದವಳು ಹುಡುಗಿ ಆದವಳು ನನಗೆ ಗೊತ್ತಿಲ್ಲ. ಈ ಸಲ ಮಾತ್ರ ಮನ್ಯಾಗಿಂದ ಆಕಿಗೆ ಏನ್ ಕೊಡ್ಬೇಡ ದೋಸ್ತೆ. ಆಕಿ ಬರಾಕತ್ತಾಳೆ ಅಂತ ಹೇಳಿದ್ರೆ ಅವ್ರ ಮನ್ಯಾಗ ಮದ್ವಿಗೆ ಒಪ್ಕೊಂಡಿರ್ಬೇಕ, ಅದನ್ನ ಹೇಳಕ ಬರಾಕತ್ತಾಳೆ ಆಕಿ. ನನಗಂತೂ ಐತೆ ಸಿಕ್ಕಾಪಟ್ಟಿ ಖುಷಿ ಆತು ನೋಡಪ್ಪ.
ಪ್ಯಾರ್ಗೆ ಆಗುತ್ತತೆ ಓ ನಮ್ದಕ್ಕೆ ಪ್ಯಾರ್ಗೆ ಆಗುತ್ತತೆ. ಏನ್ ಮಾಡಾಕತ್ತೀರಿ?
ಅಯ್ಯ ಬಂದ್ರಿ ನೀವು, ಬರ್ರಿ, ನಾನ್ ನಿಮ್ ದಾರಿನ ಕಾಯಾಕತ್ತಿದ್ದೆ.
ಅಯ್ಯ ಹೌದೇನ್ರಿ, ನಾನು ಇದಕ್ಕಿನ್ನ ಜಲ್ದಿನ ಬರ್ತಿದ್ದೆ ರೀ, ಮನ್ಯಾಗ ಸ್ವಲ್ಪ ಕೆಲ್ಸ ಐತ್ರಿ, ಹಂಗಾಗಿ ಲೇಟ್ ಆಗಿ ಬಂದೆ ನಾನು.
ಅಲ್ರಿ, ನಾನ್ ನಿಮಗ್ ಅದಕ್ಕೆ ಹೇಳ್ತೇನಿ, ನೀವ್ ಇಲ್ಲೇ ಅಡ್ಗಿ ಮಾಡ್ರಿ, ಇಲ್ಲೇ ಚಾ ಮಾಡ್ರಿ, ಇಲ್ಲೇ ನಾಷ್ಟಾ ಮಾಡ್ರಿ. ನೀವು ನನ್ನ ಮನೆಗೆ ಹರಿದಾರ ಬರೋದು ತಪ್ತೈತಿ.
ಏನ್ರಿ?
ಹೌದ್ರಿ, ಮತ್ತೆ ನೀವು ನಮ್ಮ ಮನೆಗೆ ಹರಿದಾರ ಬರೋದು ತಪ್ತೈತಿ. ಅದೆಲ್ಲ ಹೋಗ್ದಿರಿ ಈಗ. ಮತ್ತೆ ನಿಮ್ಮಪ್ಪ ನಿಮ್ಮವ್ರು ಕೇಳಿದ್ರಿ ನೀವು?
ಓ ಅದೇನ್ರಿ.
ಹ್ಞೂನ್ರಿ.
ಹ್ಮ್ ಮತ್ತ ಆ, ಹೇಳ್ತೀನ್ರಿ, ಸ್ವಲ್ಪ ನಿಮ್ ಮನ್ಯಾಗ ಪಾಪಡೆ ಅದಲ್ಲ ಒಂದ್ ಕೊಡ್ರಿ.
ಪಾಪಡಿ ರೀ?
ಹ್ಞೂನ್ರಿ, ನಮ್ ಮನ್ಯಾಗ ಪಾಪಡೆ ಖಾಲಿ ಆಗ್ಬಿಟ್ಟವ್ರಿ, ಅವು ಇಲ್ದ ನಮ್ ಮನ್ಯಾಗ ಊಟನ ಮಾಡಂಗಿಲ್ರಿ. ಆ, ಅದಕ್ಕ ನಿಮ್ ಮನ್ಯಾಗ ಮೊನ್ನೆ ನೋಡಿದ್ದೆ ರೀ ನಾನ, ಅದಕ್ ಇಸ್ಕೊಂಡ್ ಹೋಗೋಣ ಅಂತ ಬಂದರಿ, ಅವ್ನ್ ಕೊಡ್ರಿ ಒಂದ್ ಪಾಪಡೆ.
ಅಂದ್ರ ನಮ್ಮ ಮನ್ಯಾಗ ನಾವ್ ಎಲ್ಲಿ ಇಟ್ಟೀವಿ, ಏನ್ ಇಟ್ಟೀವಿ, ಏನೇನ್ ಇಟ್ಟೀವಿ, ಏನೇನ್ ತರಾಕತ್ತೀವಿ, ಏನೇನ್ ತಂದೀವಿ ನಿಮಗೆಲ್ಲ ಬರ್ತೈತಿ.
ನಾಳೆ ಹೆಂಗಿದ್ರ ನಾ ಇದ ಮನಿಗೆ ಬರಕಲ್ರಿ, ಎಲ್ಲಾ ಗೊತ್ತ ಮಾಡ್ಕೋಬೇಕ್ರಿ ಈಗ. ಅದಕ್ಕ ರೀ ನಾ ನೋಡಿದ್ದೆ ರೀ ಮೊನ್ನೆ ಡಬ್ಬಿ ತುಂಬ ಇದ್ವಲ್ರಿ, ಅದಕ್ಕ ಕೊಡ್ತಾರ ಬಿಡು ಇವ್ರೇನ್ ಇಲ್ಲ ಅನ್ನಂಗಿಲ್ಲ ಅಂತೇಳಿ ಆ ಬಂದೆ ನಾನ.
ಹೌದ್ರಿ,
ಒಂದಿಷ್ಟ್ ಕೊಡ್ರಿ ಹೇಳ್ತೀನಿ ಅಂತ.
ಕೊಡ್ತೇನ್ರಿ, ನಿಮ್ ಸಂಬಂಧ ಜೀವನ ಕೊಡ್ತೇನಿ, ಪಾಪಡಿ ಏನ.
ಏ ಜೀವ ಬ್ಯಾಡ್ರಿ, ಈಗ ಪಾಪಡೆ ಸದ್ಯ ಕೊಡ್ರಿ.
ಮತ್ತ ನಿಮ್ಮಪ್ಪ ನಿಮ್ಮವ್ರ ಏನಂದ್ರಿ ಈಗ?
ನಾ ಕೇಳ್ದೇನ್ರಿ ಮೊದ್ಲು ಇವನ್ ಕೊಡ್ರಿ ಪಾಪಡೆ.
ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಳ್ಳನ್ ಕಣ್ಣು ಪೆಟ್ಗಿ ಮ್ಯಾಗೆ ಅಂದಂಗ ಈಕಿ ಕಣ್ ಬರೀ ನನ್ ಮ್ಯಾಗ ಅದಾವು. ನಮ್ ಲಪಂಗ ಮಾಲಕ ಏನ್ ಮಾಡ್ತಾನೋನ ಈಗ. ಓ ಲಪಂಗ ಮಾಲಕ, ಓ ಲಪಂಗ ಮಾಲಕ, ನನ್ನ ಮಾತ್ ಕೇಳು. ಏನ್ ಮಾತಿನ ಮನಿ ಕಟ್ಟಾಗತ್ತಾರಪ್ಪ ಇಬ್ರು ಇವ್ರೆ. ಓ ಲಪಂಗ ಮಾಲಕ, ಲೇ ಹುಚ್ಚ ಹಡ್ಸಿಕೆ ಲಪಂಗ್ ಮಾಲಕ, ಈಗ ಸಿಕ್ಕಾಳಕಿ ಆಕಿಗೊಂದ ಪಪ್ಪಿ ಕೊಡೆ, ಪಪ್ಪಿ ಕೊಡ ಆಕಿಗೆ. ಏನ ಪಪ್ಪಿ ಕೊಡ್ಲಿ?
ಏನ್ರಿ ಪಪ್ಪಿ? ಪಪ್ಪಿ ಗಿಪ್ಪಿ ಏನು ಬ್ಯಾಡ್ರಿ ನನಗ, ಮೊದಲು ಪಾಪಡೆ ಕೊಡ್ರಿ, ನಾ ಮನೆಗ್ ಹೋಗ್ತೀನ್ರಿ.
ನಿಮಗಲ್ರಿಪ್ಪ, ನಮ್ಮ ಮನ್ಯಾಗ ಐತ್ರಿ ಒಂದು ತಲೆ ಕೆಟ್ಟದ್ದೆ.
ಮತ್ತೆ ಯಾರಿಗ್ರಿ?
ಸುಮ್ಕುಂದ್ರು ಮರ್ಯ, ಅವ್ರ ನಮ್ಮ ಮನಿಗರ ಬರಾಕತ್ತಾರ ಅವ್ರೆ. ಮತ್ತ ಅವ್ರ ಅವ್ವ ಅಪ್ಪಗೆ ಕೇಳಿ ಹೇಳ್ತಾನ ಅವ್ರೆ. ನೀ ಏನ ಪಪ್ಪಿ ಕೊಡ್ ಪಪ್ಪಿ ಕೊಡ ಅಲ್ಲ, ಕೊಡ್ರಿ ಪಪ್ಪಿ.
ಪಪ್ಪಿ ಬ್ಯಾಡ್ರಿಪ್ಪ ನನಗ, ನಿಮಗ್ ತೆಲಿಗಿಲಿ ಕೆಟ್ಟತೆನ್ನ ಪಾಪಡೆ ಕೊಡ್ರಿ ಅಂತಂದ್ ಆಗಲ್ ಸುತ್ತ ಹೊಯ್ಕೊಳತ್ತೆ ನಾನ.
ಇಲ್ಲ ಇಲ್ರಿ, ನಾನು ನಾನು ನಿಮಗೆ ಪಾಪಡೆ ಹೋದೆ, ಬಟ್ ಬಾಯಾಗ ತಪ್ಪಿ ಬಂತ್ರಿ ಪಪ್ಪಿ ಅಂತ ಹೇಳದೆ.
ಅಲ್ಲಿ ಹೋಗಿ ಕೊಡ್ರಿ ಪಾಪಡೆ.
ಚಿಟ್ಟಾದ್ರಲ್ರಿಪ್ಪ, ಯಾಕೆ?
ಮತ್ತ ಪಪ್ಪಿ ಗಿಪ್ಪಿ ಅಂದ್ರಿ ಸಿಟ್ಟಾಗಿಲ್ದಂಗ ಇರ್ತಾರೇನ್ರಿ?
ನಿಮಗೆ ಪಾಪಡಿ ಬೇಕಂದ್ರೆ ಪಾಪಡಿ ಕೊಡ್ತೀನಿ, ಹಾಲು ಬೇಕಂದ್ರೆ ಹಾಲು ಕೊಡ್ತೀನಿ, ಮೊಸರು ಬೇಕಂದ್ರೆ ಮೊಸರು ಕೊಡ್ತೀನಿ, ಪಪ್ಪಿ ಬೇಕಂದ್ರೆ ಪಪ್ಪಿ ಕೊಡ್ತೀನಿ.
ಏ, ಮತ್ತ ಪಪ್ ಹಾ ಅದ ಅಂದರಿ ನಾನ.
ಏ ಪಾಪಡೆ ಪಾಪಡೆ ರೀ ಪಾಪಡೆ.
ಎಲ್ಲಾ ತಗೊಂಬಂದ್ ಇಟ್ಕೊಂಡಿರ್ತೀರಿ ಬಿಡ್ರಿ ನೀವು ಮನಿಯೊಳಗ.
ಹಾಗಿಲ್ರಿ?
ಅಲ್ರಿ, ನೀವ್ ಹಿಂಗ್ ಕೊಡೋದ್ಕಿನ್ನ ನಾ ನಿಮ್ ಇದ್ರಿಗೆ ನಿಂತೀನಿ, ನನ್ ಮಕ ನೋಡ್ಕೊಂತ ನೀವ್ ಹಿಂಗ್ ಸುರಿದ್ ಬಿಡ್ರಿ ಅದನ್ನ.
ಲೇ ಹುಚ್ಚ ಹಡ್ಸಿಕೆ ಲಪಂಗ್ ಮಾಲಕ, ಈಗ ಸಿಕ್ಕಾಳಕಿ ಆಕಿಗೊಂದ ಪಪ್ಪಿ ಕೊಡೆ, ಪಪ್ಪಿ ಕೊಡ ಆಕಿಗೆ. ಸುಮ್ಕುಂದ್ರೋಪ, ನೀನ್ ಹಚ್ಬಿಟ್ಟಲ್ಲ ಪಪ್ಪಿ ಕೊಡ್ ಪಪ್ಪಿ ಕೊಡ ಅಂತ ಹೇಳಿ. ನೀವೇನಂದ್ರಲ್ಲ ಈಗ?
ಈ ಡಬ್ಬಿನ ತಗೊಂಡ ಸುರಿ ಬಿಡ್ರಿ, ಎಷ್ಟಂತ ಹಾಕೊಂತ ನಿಂದಿರ್ತೀರಿ.
ಮತ್ತೆ ನಿಮ್ಮ ಮನ್ಯಾಗ ಕೇಳ್ರಿ ಲಘುನೆ.
ಹೇಳ್ತೀನ್ರಿ ನಾನ, ನಮ್ಮಪ್ಪ ನಮ್ಮ ಅವ್ಗ ಕೇಳೀನ್ರಿ ನಾನ, ಮದ್ವಿಗೆ ಹ್ಞೂ ಅಂತ ಹೇಳ್ಯಾರ್ರಿ.
ಹ್ಞೂ ರೀ
ಆದ್ರ ಹ್ಞೂ ಅಂತ ಹೇಳ್ಯಾರಿ, ಆದ್ರ ನಿಮ್ಮನ್ನ ಮದ್ವೆ ಆಕೇನಂತ ಹೇಳಿಲ್ರಿ.
ಹ್ಞೂ ರೀ
ಇವತ್ ಹೇಳ್ತೀನ್ರಿ ಹೋಗಿ.
ಹೌದ್ರಿ,
ಹಾ ಹೋಗಿ ಕೇಳ್ತೇನೆ, ನಿಮ್ಮನ್ನ ಮದ್ವೆ ಆಕೇನ ಅಂತ ಹೇಳ್ತೇನ್ರಿ ನಾನ.
ಹ್ಞೂ ರೀ.
ಅವ್ರ ಹ್ಞೂ ಅಂತ ಹೇಳಿದ್ರ ನಾನ ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಗೆ ಹೇಳ್ತೇನ್ರಿ ನಾನು.
ಮತ್ತೆ ಹೇಳ್ರಿಪ್ಪ, ಅಲ್ಲಿ ಹೋಗಿ ಕೇಳ್ಬಿಡ್ರಿ.
ಹಾ ಕೇಳ್ತೇನ್ರಿ, ಅವ್ರ ಹ್ಞೂ ಅಂತ ಹೇಳ್ಯಾರಿ ನನಗ್ ಮದ್ವೆ ಆಗಾಕ.
ಹ್ಞೂ ರೀ.
ಆದ್ರ ನಾ ಏನ್ರಿ ನಿಮ್ಮನ್ನ ಮದ್ವೆ ಆಕೇನ ಅಂತ ಹೇಳಿಲ್ರಿ.
ಮತ್ತೆ ಹೇಳ್ಬಿಡ್ರಿ ಲಘುನ ಮತ್ತೆ.
ಇವತ್ ಈ ಪಾಪಡೆ ಕರ್ದ್ ಕೊಟ್ಟು ಹೇಳೇ ಬಿಡ್ತೇನ್ರಿ.
ಹ್ಞೂ ರೀ.
ಬರ್ತೀನ್ರಿ.
ಏನ್ರಿಪ್ಪ ಟ್ರೈನ್ ಒಂದಿವು,
ಹೌದ್ರಿ, ಮನು ಬಾಜುನ ಐತಲ್ರಿ, ಟ್ರೈನ್ ಹೋಗೋದು ಬರೋದು ಅವಾಜ್ ಬಾಳ ಬರ್ತೈತ್ರಿ.
ನಾವು ಮದುವೆ ಆಗೈತಲ್ರಿ, ಲಘು ಬಿಡೋಣ ಟೂರಿಗೆ.
ಆಯ್ತ್ ಆಯ್ತ್ರಿ.
ಹ್ಞೂ ರೀ,
ಹಾ ರೀ, ನಾ ಹೋಗ್ ಬರ್ಲ್ರಿ.
ಆಯ್ತು.
ಹ್ಞೂ ಬರ್ತೇನ್ರಿ.
ಏನ್ ಡಬ್ಬಿ ಪಾಪಡೆ ಪೂರ ಸುರೇ ಬಿಟ್ಟನ ಆಕೆ ಮಕ ನೋಡ್ಕೊಂತ. ಇದ್ ರೌನ್ ನಮ್ ಲಪಂಗ್ ಮಾಲಕ ಏನ ಹುಡುಗಿಂದ ಬಿದ್ದಾನಪ. ಈಗ ಮನ್ಯಾಗಿಂದ ಹಾಲ ಕುಡಾಕತ್ತಾನ, ಪಾಪಡನ ಕುಡಾಕತ್ತಾನ, ಏನೇನೋ ಕುಡಾಕತ್ತಾನೆ. ನಾವು ನಿಮ್ಗೆ ಯಾವಾಗ ಬುದ್ಧಿ ಬರ್ತೈತೋ ಇವನ. ಏ ಸುಮ್ ಕುಂದ್ರಪ್ಪ, ನಿನಗೇನ್ ಬರ್ತೈತಿ? ಆ ಹುಡುಗಿ ನೋಡಾಕು ಚಂದ, ಆಕಿ ಮನ್ಸು ಚಂದ. ಇನ್ನೇನು ಅವ್ರ ಮನ್ಯಾಗ ಎಲ್ಲ ಒಪ್ಕೊಂಡಾರೆ. ಏನ್ ಯಾವಾಗ ಬರ್ತಾಳೋ ಏನು, ಅಕ್ಕಿದು ನಂದು ಮದ್ವಿ ಯಾವಾಗ ಆಕೇತೋ ಏನು. ಒಟ್ಟು ನೋಡ್ಪ, ಅಕ್ಕಿ ನಮ್ಮ ಮನಿಗ್ ಬಂದ ಏನು ಕೇಳಂಗ ಆಗ್ಬೇಕ. ಇಲ್ಲೇ ಬಂದ ಚಾ ಮಾಡ್ಬೇಕ, ಇಲ್ಲೇ ಬಂದ ನಾಷ್ಟಾ ಮಾಡ್ಬೇಕ, ಏನ ಇಲ್ಲೇ ಬಂದ ಅಡ್ಗಿ ಮಾಡ್ಬೇಕ. ನಾನು ಆಕಿ ಕೂಡಿ ಐತಲ್ಲ ಇದ ಅಂಗಳದಾಗ ಕುತ್ಕೊಂಡ ಊಟ ಮಾಡ್ಬೇಕ. ಅಷ್ಟಾತ್ಪ ಅಂತ ಹೇಳಿದ್ರೆ ನನ್ನ ಮನ್ಸಿಗೆ ಐತಲ್ಲ ಫುಲ್ ಸಮಾಧಾನ ನೋಡ್.
ಇವತ್ ನಾ ಹೇಳೋ ವಿಷಯ ಕೇಳಿದ್ನಂದ್ರ ಬಾಳ ಖುಷಿ ಆಗ್ಬಿಡ್ತಾರ ಇವ್ರು. ಏನ್ ಮಾಡಕತ್ತೀರಿ?
ಬರ್ರಿ, ಒಳಗ್ ಬರ್ರಿ. ನಿಮಗೇನ್ ಬೇಕಲ್ಲ ಎಲ್ಲ ಐತಿ. ನಾ ಮತ್ ಪಾಪಡಿ ತರ್ಸೀನಿ, ಮೊಸರು ತರ್ಸೀನಿ, ಹಾಲು ತರ್ಸೀನಿ, ಸಕ್ಕರೆ ತರ್ಸೀನಿ, ಚಹಾ ಪುಡಿ ತರ್ಸೀನಿ. ನಿಮಗೇನ್ ಬೇಕಲ್ಲ ಎಲ್ಲ ಐತಿ, ಬರ್ರಿ ಒಳಗೆ.
ಏ ಹೌದೇನ್ರಿ, ಎಲ್ಲಾ ತರ್ಸಿರಿ ನೀವು? ಆದ್ರ ಇವತ್ ನಾ ಏನ್ ಇಸ್ಕೊಂಡ್ ಹೋಗಕ್ ಬಂದಿಲ್ರಿ. ನಾ ಹೇಳೋ ಮಾತ್ ಕೇಳಿದ್ರ ನೀವ್ ಬಾಳ ಖುಷಿ ಪಡ್ತೀರಿ.
ಲಘು ಹೇಳ್ರಿಪ್ಪ, ಲಘು ಹೇಳ್ರಿ. ನಾ ಖುಷಿ ಪಟ್ಟ ಎಷ್ಟೋ ವರ್ಷ ಆತೆ, ಲಘು ಹೇಳ್ರಿಪ್ಪ.
ಮತ್ತ ಮತ್ತ ನೀವು ಹೇಳಿದ್ರಲ್ರಿ, ಆ ನಿಮ್ಮಪ್ಪ ನಿಮ್ಮ ಅವ್ಗ ಕೇಳ್ರಿ ನನಗ ಮದ್ವೆ ಆಗಾಕ ಒಪ್ಕೊಂತಾರನ ಅಂತ ಹೇಳಿ. ಆ ನಾನ ಕೇಳಿದೆ ರೀ ಮನ್ಯಾಗ.
ನೀವ್ ಕೇಳಿದ್ರಿ? ಮತ್ತೇನಂದ್ರ ನಿಮ್ಮ ಅವ್ವ ನಿಮ್ಮ ಅಪ್ಪಾರೆ
ನಮ್ಮವ್ವ ನಮ್ಮಪ್ಪ ನಿಮಗ್ ಮದ್ವೆ ಆಗಾಕ ಒಪ್ಕೊಂಡರಿ.
ಒಪ್ಕೊಂಡ್ರಿ?
ಹಾ ರೀ.
ಆ, ಎಷ್ಟು ಖುಷಿ ಆಗತೈತ್ರಿಪ್ಪ ನನಗ.
ನನಗೂ ಬಾಳ ಖುಷಿ ಆಕತೈತ್ರಿ.
ಹೌದ್ರಿ?
ಹೂನ್ರಿ. ಮತ್ತ ತಡ ಯಾಕ್ರಿ, ಮದ್ವೆ ಆಗೊಂಬರ್ರಿ.
ಈಗ ರೀ?
ಈಗ ಮದ್ವೆ ಆಗೊಂಬರ್ರಿ.
ಅಲ್ರಿ, ಮತ್ತ ಅರ್ಬಿ ಗಿರ್ಬಿ ಏನು ಚೇಂಜ್ ಮಾಡೋದು ಬೇಡ ನಾವು?
ಅಯ್ಯೋ ಏನ್ ಬ್ಯಾಡ್ ಬರ್ರಿ, ನಾವ್ ಆಗಿರೋ ಖುಷಿಗೆ ಅರ್ವಿ ಗಿರ್ವಿ ಏನೆಲ್ಲಾ ಚೇಂಜ್ ಮಾಡ್ತೀರಿ. ಈ ಅರ್ಬ್ಯಾಗ ಮದ್ವೆ ಬಿಡನ್ರಿ ನಾವು.
ಹೌದ್ರಿ, ಸುಮ್ಕ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಮತ್ತ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ, ಊಟ ಅದ ಈದ ಅಂತ ಹೇಳಿ ರಂಬಾರಡಿ ಬೇಡ ಬೇಡ್ರಿ.
ಬ್ಯಾಡ ಬ್ಯಾಡ, ಸಿಂಪಲ್ ಆಗಿ ಹೋಗಿ ನಾವ್ ಮದ್ವೆ ಬಂದ್ಬಿಡನ್ರಿ.
ನೋಡ್ರಿ, ನಿಮ್ ಮನ್ಯಾಗ ಈಗ ಹೋಂದಾರೆ, ಮತ್ತೆ ಯಾಕೆ ತಡ ಮಾಡುದ್ರಿ, ಹೋಗ್ಬಿಡ್ರಿ ನೋಡ್ರಿ.
ಹಾ ರೀ, ಬರ್ರಿ ಹೋಗೋಣ್ರಿ.
ನನಗಂತೂ ಇವತ್ತ ಸಿಕ್ಕಾಪಟ್ಟಿ ಖುಷಿ ನೋಡ್ರಿ.
ನನಗೂ ಬಾಳ ಖುಷಿ ಆತ್ರಿಪ್ಪ ನಿಮ್
ಆದ್ರೂ ನಿಮ್ಗಿಂತ ಖುಷಿ ನನಗಾಗೈತ್ರಿ.
ಏಕ್ರಿ?
ನಮ್ಮ ಮನ್ಯಾಗಿಂದ ಹಾಲು ನಮ್ಮ ಮನ್ಯಾಗ ಇರ್ತೈತಿ, ಮೊಸರು ನಮ್ಮ ಮನ್ಯಾಗ ಇರ್ತೈತಿ, ಪಾಪಡಿ ನಮ್ಮ ಮನ್ಯಾಗ ಇರ್ತಾವ. ನೀವ್ ಕೇಳಾಕ್ ಬರಂಗಿಲ್ಲ, ನಾ ಕೊಡಂಗಿಲ್ಲ.
ನಾ ಇನ್ಮೇಲೆ ಏನ್ ಕೇಳಂಗಿಲ್ರಿ, ಯಾಕಂದ್ರ ನಿಮ್ ಮನ್ಯಾಗ ಈಗ ಎಲ್ಲಾ ಅಡಿಗೆ ಮಾಡ್ತೀನ್ರಿ ನಾನ್. ನಿಮಗ್ ಏನ್ ಬೇಕ್ ಕೇಳ್ರಿ, ನಾ ಎಲ್ಲಾ ಮಾಡ್ತೇನ್ರಿ.
ಹ್ಞೂನ್ರಿಪ್ಪ,
ಇಬ್ರು ಕೂಡಿ ಇಲ್ಲೇ ಅಂಗದ ಕುತ್ಕೊಂಡ್ ಊಟ ಮಾಡೋಣಂತ್ರಿ.
ಹ್ಞೂನ್ರಿ.
ಹಾ ರೀ.
ಆಮ್ಯಾಗ ನೀವ್ ಏನ್ ಕೇಳಾಕ ಸಂಕೋಚ ಪಡ್ಬ್ಯಾಡ್ರಿ. ನಿಮ್ ಮ್ಯಾಗ ನೀವು ನಿಮ್ ಜವಾಬ್ದಾರಿ ಎಲ್ಲ ನನ್ ಮ್ಯಾಗ ರೀ, ನಿಮ್ ಮ್ಯಾಗ.
ಇಲ್ಲ ಇಲ್ಲ ರೀ, ನಂದ್ ಅಷ್ಟ ಅಲ್ರಿ ಜವಾಬ್ದಾರಿ, ಇನ್ನು ನಿಮ್ ಮ್ಯಾಲೆ ಜವಾಬ್ದಾರಿ ಬಾಳ ಅದಾವ್ರಿ.
ಮತ್ರಿ ಏನದ್ರಿ, ಮತ್ತೇನೈತ್ರಿ?
ನೋಡ್ರಿ ಇಲ್ಲಿ ಕುಂದ್ರಿ, ಇಲ್ಲಿ ಹೇಳ್ತೀನ್ರಿ ತಳಗ.
ಏನ್ರಿ ಇದೆ?
ಹ್ಮ್ ಇದ್ ನೋಡ್ರಿ ಸಂಗಿನ್ ಬುಕ್ ರೀ. ಇದ್ರೊಳಗ ಧರ್ಮಸ್ಥಳ ಸಂಗಿಂದ ಐತ್ರಿ, I D F C ಸಂಗಿಂದ ಐತ್ರಿ, ಎಲ್ಲಾ ಸಂಗಿಂದ ಡೀಟೇಲ್ ಇದ್ರೊಳಗ ಐತ್ರಿ ಪಾಸ್ಬುಕ್ ಒಳಗ.
ಹಾ ರೀ.
ಆಮೇಲೆ ಇವುದು ಎಸ್ ಬಿ ಐ ಪಾಸ್ಬುಕ್ ರೀ, ಇದು ಎಸ್ ಬಿ ಐ ಪಾಸ್ಬುಕ್ ರೀ. ಆಮೇಲೆ ಇದು ನಂದು ಆಧಾರ್ ಕಾರ್ಡ್ ರೀ.
ಏನ್ರಿ ಇವು ಪಾಸ್ಬುಕ್? ಅಂತೂ ಇಂತೂ ನಾನು ನಿಮಗ್ ಮದ್ವೆ ಆಗಿದ್ದೆ ನನಗ್ ಪಾಸ್ ಆಗ್ ಬಿಡ್ರಿ. ಇದ್ರಾಗೂ ರೊಕ್ಕ ಇರದಾವು, ಇದ್ರಾಗೂ ರೊಕ್ಕ ಅದಾವು, ಇದ್ರಾಗೂ ರೊಕ್ಕ, ರೊಕ್ಕನ ರೊಕ್ಕ ಬಿಡ್ರಿ ಹಂಗಂದ್ರೆ. ಏನ್ರಿ ಇದು ಪಾಸ್ಬುಕ್ ರೊಕ್ಕ? ನಡ್ರಿ ಹೋಗುನ್ ನಡ್ರಿ, ಪಟ ಪಟ ಹೋಗಿ ನಾವು ತಗ್ಸ್ಕೊಂಡ್ ರೊಕ್ಕ ಎಲ್ಲ.
ಕುಂದ್ರಿ ಕುಂದ್ರಿ, ಎಲ್ ತಗಸ್ಕೊಂಬರ್ತೀರಿ ರೊಕ್ಕನ?
ಯಾಕ್ರಿ?
ಈ ಪಾಸ್ಬುಕ್ ಒಳಗ ಎದ್ರಾಗ ರೊಕ್ಕ ಇಲ್ರಿ, ಇವೆಲ್ಲಾ ಸಾಲ ಕಟ್ಟವ್ರಿ ಇವು ಪಾಸ್ಬುಕ್. ಈ ಪಾಸ್ಬುಕ್ ಒಳಗನ ನಾವು ಸಾಲ ಕಟ್ಬೇಕ್ರಿ. ಇದ್ರ ನೋಡ್ರಿ ಇಲ್ಲಿ ಮೂರ್ ಸಂಗಿಂದ ಲಿಸ್ಟ್ ಐತ್ರಿ. ಇದ್ರೊಳಗ ಒಂದ್ ಸಂಗಿಗೆ ಎರಡೂವರೆ ಸಾವಿರ ರೂಪಾಯಿ ಕಟ್ಬೇಕ್ರಿ ವಾರ, ಒಂದ್ ಸಂಗಿಗೆ ತಿಂಗಳ ನಾಕ್ ಸಾವಿರ ರೂಪಾಯಿ ಕಟ್ಬೇಕ್ರಿ. ಆಮೇಲೆ ಒಂದ್ ಸಂಗಿಗ್ರಿ ನಾ ಮೂರುವರೆ ಸಾವಿರ ರೂಪಾಯಿ ಕಟ್ಬೇಕ್ರಿ ತಿಂಗಳ. ಇಷ್ಟು ನಾವ್ ಕಟ್ಬೇಕ್ರಿ ಇದಕ್ರಿ. ಇವೆಲ್ಲಾ ಸಾಲದ ಬುಕ್ ರೀ ಇವು, ಉಳಿತಾಯ ಯಾವ ಇಲ್ರಿ.
ನಿಮ್ಗೇನಾಗೇತ್ರಿ? ಹಂಗ್ಯಾಕ್ ಹಣಿ ಮೇಲ್ ಕೈ ಕೊಡಂಗ್ ಕುಂತೀರಿ ನೀವ ರೀ? ಮತ್ತ ಇವತ್ತ ನಾವ್ ಮದ್ವೆಗಿದ್ದ ದಿನ ಎಷ್ಟು ಚಲೋ ಐತ್ ನೋಡ್ರಿ.
ಯಾಕ್ರಿ?
ಇವತ್ತಲ್ಲಿ ಬಾಜು ಓಣ್ಯಾಗ್ರಿ ಮತ್ತೊಂದ್ ಹೊಸ ಸಂಘ ಚಾಲು ಆಗೇತ್ರಿ.
ಹಾ.
ಮತ್ ನಾಳೆ ಬೆಳಿಗ್ರಿ ನಿಮ್ಮ ಎರಡು photo, Aadhaar card xerox, voting card xerox ಕೊಡ್ರಿ, ಅಲ್ಲಿ ಲೋನ್ ಕೊಡಕತ್ತಾರ್ರಿ.